Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಫೈನಾನ್ಸರ್ ಮನೆಗೆ ಬಂದು ಇಲ್ಲಿ ಶಾಂತಿ ಅಂದ್ರೆ ಯಾರು ಅಂತ ಕೇಳ್ತಾರೆ. ಶಾಂತಿ ಅಂದ್ರೆ ನಾನೇ, ಏನಾಗ್ಬೇಕಾಗಿತ್ತು ಅಂತ ಶಾಂತಿ ಹೇಳ್ತಾಳೆ. ಇವತ್ತೇನಾದ್ರೂ ನೀವು ಲೋನ್ಗೆ ಬಡ್ಡಿ ಕಟ್ತೆ ಹೋದ್ರೆ ನಾವು ಡೀಲ್ ಮಾಡೋ ವಿಧಾನನೇ ಬೇರೆ ಇರುತ್ತೆ ಅಂತ ಫೈನಾನ್ಷಿಯರ್ ಹೇಳ್ತಾರೆ. ಈ ಕಡೆ ಸೂರ್ಯ ಬಡ್ಡಿ ಕಟ್ಬೇಕು, ಫೈನಾನ್ಸರ್ ಹತ್ರ ಹೋಗಿ ಬಡ್ಡಿ ಕಟ್ಬಿಟ್ಟು ನನ್ ಗಾಡಿನ ರಿಪೇರಿ ಕೊಟ್ಟಿದೀನಿ, ಹೋಗೊಂದ್ಸಲ ನೋಡ್ಕೊಂಡ್ ಬರ್ತೀನಪ್ಪ ಅಂತ ಸೂರ್ಯ ರಂಗನಾಥ್ ಹತ್ರ ಹೇಳಿ ಹೊರಡ್ತಾರೆ. ಈ ಕಡೆ ಶಾಂತಿ ಕೂಡ ಬಡ್ಡಿ ಕಟ್ಟಕ್ಕೆ ಅಂತ ದುಡ್ಡು ಎತ್ಕೊಂಡು ಹೊರಡ್ತಾಳೆ. ಅಷ್ಟರಲ್ಲಿ ಮಂಜ ಅವನ್ ಫ್ರೆಂಡ್ ಮಾತನ್ನ ಕೇಳಿ ಬೈಕ್ ನಲ್ಲಿ ಬಂದು ಶಾಂತಿ ದುಡ್ಡನ್ನ ಕದ್ಬಿಡ್ತಾನೆ. ಬ್ಯಾಗ್ ಅಲ್ಲಿರೋ ದುಡ್ಡೆಲ್ಲ ಎತ್ಕೊಂಡು ಬ್ಯಾಗ್ ನ ಬಿಸಾಕಿ ಅಲ್ಲಿಂದ ಬೈಕಲ್ಲಿ ಹೋಗ್ಬಿಡ್ತಾರೆ ಅವರು. ಈ ಕಡೆ ಶಾಂತಿ ಅಯ್ಯೋ ನನ್ ದುಡ್ಡು, ಅಯ್ಯೋ ನನ್ ದುಡ್ಡು ಅಂತ ಕೂಕೊಂತಾ ಇರ್ತಾಳೆ. ಅದೇ ಸಮಯಕ್ಕೆ ಸೂರ್ಯ ಮತ್ತೆ ಮೀನಾ ಅದೇ ರೋಡಲ್ಲಿ ಬರ್ತಾ ಇರ್ತಾರೆ. ರೀ ಅತ್ತೆ ಏನೋ ಈ ತರ ಕೂಕೊಂಡು ಓಡೋಗ್ತಾ ಇದ್ದಾರೆ ಅಂತ ಹೇಳಿ ಗಾಡಿ ನಿಲ್ಲಿಸಿ ನೋಡ್ತಾರೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.